ನಮಸ್ತೆ ಕರ್ನಾಟಕ, ಮತ್ತೊಮ್ಮೆ ಉದ್ಯೋಗ ಮಾಹಿತಿಗೆ ಸ್ವಾಗತ. ನಾವು ಇದಕ್ಕಿಂತ ಮುಂಚೆ SSLC ವಿದ್ಯಾರ್ಥಿಗಳಿಗೆ ಶುಭ ಸುದ್ದಿಯನ್ನು ಕೊಟ್ಟಿದ್ವಿ. ಈಗ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಪಠ್ಯಕ್ರಮವನ್ನು ಅನುಸರಿಸುವಂತಹ PUC ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಕೂಡ ಶುಭ ಸುದ್ದಿ ಇದೆ. ಅದು ಏನಂತ ಈಗ ನೋಡ್ತಾ ಹೋಗೋಣ. ಇಲ್ಲಿ ಕರ್ನಾಟಕ ಶಿಕ್ಷಣ ಮಂಡಳಿ ಕಾಯ್ದೆ 1955ರ 1983ರ ಒಂದು ಸೆಕ್ಷನ್ಗೆ ತಿದ್ದುಪಡಿಯನ್ನು ತಂದಿದ್ದಾರೆ ಈಗ. ಸೊ ಇದಕ್ಕೆ 15 ದಿನಗಳ ಕಾಲ ಒಂದು ಅಬ್ಜೆಕ್ಷನ್ಗೆ ಟೈಮ್ ಇರ್ತೈತೆ. ಅದಾದ ನಂತರ ಇದು ಜಾರಿ ಬರ್ತೈತೆ. ಇಲ್ಲಿ ಹೇಳಿದ್ದಾರೆ, ಅಧಿಕೃತ ಗೆಜೆಟ್ನಲ್ಲಿ ಅವುಗಳ ಅಂತಿಮ ಪ್ರಕಟಣೆಯ ದಿನಾಂಕದಿಂದ ಅವು ಜಾರಿಗೆ ಬರುತ್ತವೆ. ಈ ನಿಯಮಗಳು 2025 26ನೇ ಶೈಕ್ಷಣಿಕ ವರ್ಷದಿಂದ ಮತ್ತು ನಂತರ ಶೈಕ್ಷಣಿಕ ವರ್ಷದಿಂದ ಮಂಡಳಿಯ ಪರೀಕ್ಷೆಗೆ ಹಾಜರಾಗುವ ಎಲ್ಲ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಅನ್ವಯಿಸುತ್ತವೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಕನಿಷ್ಠ ಉತ್ತೀರ್ಣರಾಗತಕ್ಕಂತಹ ಒಂದು ಅಂಕವನ್ನು ನೋಡ್ತಾ ಹೋಗೋಣ. ಅಭ್ಯರ್ಥಿಯು ಪ್ರತಿ ವಿಷಯದಲ್ಲಿ ಲಿಖಿತ ಪರೀಕ್ಷೆ ಮತ್ತು ಆಂತರಿಕ ಮೌಲ್ಯಮಾಪನದ ಅಥವಾ ಪ್ರಾಯೋಗಿಕ ಪರೀಕ್ಷೆಯ ಪಡೆದ ಅಂಕಗಳ ಒಳಗೊಂಡಂತೆ ಪ್ರತಿ ವಿಷಯದಲ್ಲಿ ಒಟ್ಟು ಕನಿಷ್ಠ ಅಂಕಗಳಲ್ಲಿ 30% ಅಂಕಗಳನ್ನು ಪಡೆದಲ್ಲಿ ಹಾಗೂ ಎಲ್ಲ ವಿಷಯಗಳಲ್ಲಿ ಒಟ್ಟಾರೆಯಾಗಿ 33% ಅಂಕಗಳನ್ನು ಪಡೆದಲ್ಲಿ ಅಂತಹ ವಿದ್ಯಾರ್ಥಿಯನ್ನು PUC ಪರೀಕ್ಷೆಯಲ್ಲಿ ಉತ್ತೀರ್ಣ ಎಂದು ಘೋಷಿಸ್ತಾರೆ. ಸೊ ಯಾವುದಾದ್ರೂ ವಿದ್ಯಾರ್ಥಿ ಕನಿಷ್ಠ 30 ಅಂಕ ಸಬ್ಜೆಕ್ಟಲ್ಲಿ ಓವರಾಲಾಗಿ 33 ಅಂಕ ತೆಗೆದರೆ ಅವನನ್ನು ಪಾಸ್ ಅಂತ ಹೇಳ್ಬಿಟ್ಟು ಮಂಡಳಿ ಏನು ಮಾಡ್ತೈತೆ, ತೀರ್ಮಾನ ಮಾಡುತ್ತೆ. ಸೊ ಯಾವುದರಲ್ಲಿ ಪ್ರಾಕ್ಟಿಕಲ್ ಇರಲ್ವೋ ಮತ್ತು ಇಂಟರ್ನಲ್ ಇರಲ್ವೋ ಅಂತಹ ಒಂದು ಪರೀಕ್ಷೆಯಲ್ಲಿ 80 ಮಾರ್ಕ್ಸಿಗೆ ವಿದ್ಯಾರ್ಥಿಯು ಕನಿಷ್ಠ 24 ಅಂಕವನ್ನು ಪಡಿಬೇಕಾಗಿರ್ತದೆ. ಸೊ ಇದನ್ನು ಕೆಲವೊಂದು ಸಿಚುವೇಷನ್ಗಳಲ್ಲಿ ಕನಿಷ್ಠ ಅಂಕವನ್ನು ಅಸಾಧಾರಣ ಸಂದರ್ಭಗಳಲ್ಲಿ ರಾಜ್ಯ ಸರ್ಕಾರವು ಏನು ಮಾಡ್ತೈತಪ್ಪ ಅಂತಂದರೆ ಇದನ್ನು ಸಡಿಲಿಸಬಹುದು ಅಥವಾ ಮಾರ್ಪಡಿಸಬಹುದು ಅಂತ ಕೂಡ ಹೇಳಿದ್ದಾರೆ. ಪ್ರಾಯೋಗಿಕ ಪರೀಕ್ಷೆ ಅಥವಾ ಆಂತರಿಕ ಮೌಲ್ಯಮಾಪನ ಇರುವಂತಹ ವಿಷಯಗಳಲ್ಲಿ 70 ಅಂಕಗಳಿಗೆ ಲಿಖಿತ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಅಭ್ಯರ್ಥಿಯು ಅಂತಹ ಪ್ರತಿಯೊಂದು ವಿಷಯದಲ್ಲೂ ಕನಿಷ್ಠ 21 ಅಂಕವನ್ನು ಪಡೆಯಬೇಕು. ಈ ಕನಿಷ್ಠ ಅಂಶವನ್ನು ಅಸಾಧಾರಣ ಸಂದರ್ಭದಲ್ಲಿ ಮತ್ತು ರಾಜ್ಯ ಸರ್ಕಾರವು ನಿರ್ದಿಷ್ಟಪಡಿಸಬಹುದಾದ ಷರತ್ತುಗಳಿಗೆ ಒಳಪಟ್ಟು ಸಡಿಲಿಸಬಹುದು ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಪ್ರಾಯೋಗಿಕ ಪರೀಕ್ಷೆಯನ್ನು ಬರೆಯುವಂಥವರಿಗೆ ಷರತ್ತುಗಳನ್ನ ಕೊಟ್ಟಿದ್ದಾರೆ. ಸೊ ಆ ಷರತ್ತುಗಳು ನೋಡ್ತಾ ಹೋಗೋಣ. ಪ್ರತಿ ವಿಷಯದಲ್ಲೂ ತಾತ್ವಿಕ 25% ಹಾಜರಾತಿಯನ್ನು ಹೊಂದಿರಬೇಕು. ಅಂತಹ ಅಭ್ಯರ್ಥಿ ಪ್ರಾಯೋಗಿಕ ಪರೀಕ್ಷೆಗೆ ಹಾಜರಾಗಲು ಅರ್ಹನಾಗುತ್ತಾರೆ. ಅಭ್ಯರ್ಥಿ ಪ್ರತಿಯೊಂದು ಪ್ರಾಯೋಗಿಕ ಪರೀಕ್ಷೆಗೆ ವಿಷಯಕ್ಕೆ ನಿರ್ದಿಷ್ಟಪಡಿಸಿದ ಕನಿಷ್ಠ ಸಂಖ್ಯೆಯ ಮತ್ತು ಮೂರನೇದಾಗಿ ಅಭ್ಯರ್ಥಿಯು ಪ್ರಾಯೋಗಿಕ ಪರೀಕ್ಷೆಗೆ ಹಾಜರಾಗಿರಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ. ಅಭ್ಯರ್ಥಿ ಪ್ರಾಯೋಗಿಕ ದಾಖಲೆಗಳ ಪುಸ್ತಕದಲ್ಲಿ ನಿರ್ವಹಿಸಿದ ಪ್ರಯೋಗಗಳನ್ನು ದಾಖಲಿಸಿ ಅದನ್ನು ಸಂಬಂಧಿಸಿದ ವಿಷಯದ ಉಪನ್ಯಾಸಕರಿಂದ ದೃಢೀಕರಿಸಿ ಸಲ್ಲಿಸಿರಬೇಕು. ಇದು ಇಲ್ಲಿರ್ತಕ್ಕಂಥ ಕಂಡೀಷನ್ಸ್ಗಳು.
ಅಂದರೆ ಒಬ್ಬ ವಿದ್ಯಾರ್ಥಿಯು 75% ಅಟೆಂಡೆನ್ಸ್ ಇರಬೇಕು, ಅದನ್ನು ರೆಕಾರ್ಡಲ್ಲಿ ಬರೆದಿರಬೇಕು, ಮಿನಿಮಮ್ ಎಕ್ಸ್ಪೆರಿಮೆಂಟ್ಗಳನ್ನ ಕಲ್ತಿರಬೇಕು ಮತ್ತು ಪ್ರಾಕ್ಟಿಕಲ್ ಎಕ್ಸಾಮ್ಗೆ ವಿದ್ಯಾರ್ಥಿ ಕಡ್ಡಾಯವಾಗಿ ಹಾಜರಾಗಿರಬೇಕು. ಇದು ಪ್ರಾಯೋಗಿಕ ಪರೀಕ್ಷೆಗಿರುವಂತಹ ಸಾಮಾನ್ಯ ಷರತ್ತುಗಳಾಗಿವೆ.